ಗುರುಗುಂಟಾದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಕ್ರಮ ಮದ್ಯ ತಡೆ ಮತ್ತು ನಿಷೇಧಕ್ಕೆ ಆಗ್ರಹಿಸಿ ಜಾಗೃತಿ ಜಾಥಾ ಅಭಿಯಾನ ನಡೆಯಿತು. ಗುರುಗುಂಟಾದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಕ್ರಮ ಮದ್ಯ ತಡೆ ಮತ್ತು ನಿಷೇಧಕ್ಕೆ ಆಗ್ರಹಿಸಿ ಜಾಗೃತಿ ಜಾಥಾ ಅಭಿಯಾನ. ಲುಚ್ಚ ಲಫಂಗರಿಗೆ ಜಾತಿಗೆ ಜೊತೆ ಬಿದ್ದು ಅಮೂಲ್ಯ ಓಟು ಕೊಟ್ಟು ಸ್ವಚ್ಛ ಸಮಾಜ ಹದಗೆಡಿಸಿಕೊಂಡಿದ್ದೀರಾ. ರವಿ ಕೃಷ್ಣ ರೆಡ್ಡಿ ಗುಡುಗು. ಎಸ್ ಹಣ ಹೆಂಡ ಸಾರಾಯಿ ಜೊತೆಗೆ ಜಾತಿಗೆ ಜೊತೆ ಬಿದ್ದು ನೀವು ಲುಚ್ಚ ಲಫಂಗ ತಲೆಹಿಡುಕರಿಗೆ ನಿಮ್ಮಗಳ ಪವಿತ್ರ ಓಟು ಕೊಟ್ಟು ಸ್ವಚ್ಛ ಸಮಾಜ ಹದಗೆಡಿಸಿಕೊಂಡಿದ್ದೀರಾ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗೌರವಾಧ್ಯಕ್ಷ ರವಿಕೃಷ್ಣ ರೆಡ್ಡಿ ಗುಡುಗಿದ್ದಾರೆ. ಅವರು ರಾಯಚೂರು ಜಿಲ್ಲೆ ಲಿಂಗಸ್ಗೂರು ತಾಲೂಕಿನ ಗುರುಗುಂಟಾದಲ್ಲಿ ಅಕ್ರಮ ಮದ್ಯ ಮಾರಾಟ ತಡೆ ಮತ್ತು ನಿಷೇಧಕ್ಕೆ ಆಗ್ರಹಿಸಿ ಅರಿವಿನ ಕ್ರಾಂತಿ, ಕುಡಿತ ಬಿಡಿಸಿ ಸಂಸಾರ ಉಳಿಸಿ ಜಾಗೃತಿ ಜಾಥಾವನ್ನ ಗ್ರಾಮದಲ್ಲೆಲ್ಲ ನಡೆಸಿ ನಂತರ ರಾಷ್ಟ್ರೀಯ ಹೆದ್ದಾರಿ ಬಳಿ ಏರ್ಪಡಿಸಿದ್ದ ಬಹಿರಂಗ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಸದ್ಯ ಮತ್ತು ಇಲ್ಲಿಯವರೆಗೆ ಆಳಿದ ಸರ್ಕಾರಗಳ ವಿರುದ್ಧ ಕೆಂಡಕಾರಿ ವಾಚಾಮಗೋಚರವಾಗಿ ಜರಿದಿದ್ದಾರೆ. ಕಲ್ಯಾಣ ಕರ್ನಾಟಕದ ಜನರ ಕಲ್ಯಾಣಕ್ಕಾಗಿ ಕಲ್ಯಾಣ ಕರ್ನಾಟಕ ಎಂದು ಘೋಷಿಸಿ ಸರ್ಕಾರ ಹಣ ಬಿಡುಗಡೆಗೊಳಿಸಿದ್ರು ಇಲ್ಲಿನ ಮಧ್ಯಮ ವರ್ಗ, ಕೃಷಿ, ಕೂಲಿ ಕಾರ್ಮಿಕರ ಹಣೆ ಬರಹ ಮಾತ್ರ ಬದಲಾಗಿಲ್ಲ. ಈ ಭಾಗದಲ್ಲಿ ಜಾಣ ಮೌನ ವಹಿಸಿದ ಅಬಕಾರಿ ಮತ್ತು ಪೊಲೀಸ್ ನಡೆಯಿಂದ ಎಲ್ಲೆಂದರಲ್ಲಿ ಮಠ, ಮಂದಿರ, ಶಾಲೆ ಲೆಕ್ಕಿಸದೆ ಎಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟ ಸಾಗಿದೆ. ನಿಯಮ ಪಾಲಿಸದ ಮದ್ಯದಂಗಡಿಗಳಿಗೆ ಮದ್ಯದ ಸೇವನೆಗೆ ದಾಸರಾದ ಲಕ್ಷಾಂತರ ಕುಟುಂಬದ ಈ ಭಾಗದ ಮಧ್ಯಮ ವರ್ಗದವರಿಂದ ಮದ್ಯದಂಗಡಿಯ ಮಾಲೀಕರು ಕುಬೇರರಾಗ್ತಾ ಇದ್ದಾರೆ. ಬಡವರು ದಿವಾಳಿಯಾಗಿ ಅಕ್ರಮ ಮದ್ಯ ಮಾರಾಟದಿಂದ ಅಕ್ರಮ ಚಟುವಟಿಕೆಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ತುತ್ತಿನ ಅನ್ನದ ಚೀಲ ತುಂಬಿಸಿಕೊಳ್ಳಲು ಮನೆಯಲ್ಲಿಟ್ಟ ರೇಷನ್ ಅಕ್ಕಿ ಕೂಡ ಮದ್ಯ ವ್ಯಸನಿಗಳಿಂದ ಅಕ್ರಮ ಮದ್ಯದ ಅಂಗಡಿಗಳ ಪಾಲಾಗ್ತಾ ಇದೆ. ಹೀಗಾಗಿ ಗುಳೆ ಅರಸಿ ಬೆಂಗಳೂರು, ಗೋವಾ, ಮಹಾರಾಷ್ಟ್ರ, ಮುಂಬೈ, ಪುಣೆಯಂತಹ ದೊಡ್ಡ ಪಟ್ಟಣ, ನಗರ, ಮಹಾನಗರಗಳಿಗೆ ಹೋಗಿ ಬದುಕನ್ನ ಕಟ್ಟಿಕೊಳ್ತಾ ಇದ್ದಾರೆ. ಸರ್ಕಾರದ ಬೊಕ್ಕಸ ತುಂಬಿಸಿಕೊಳ್ಳಲು ಮಾನ ಮರ್ಯಾದೆ ಬದುಕಿಟ್ಟ ಸರ್ಕಾರ ತನ್ನ ಯಜಮಾನಿಕೆಯಲ್ಲಿ ಸಾವಿರಾರು ಮದ್ಯದ ಮಳಿಗೆಗಳನ್ನ ತೆರೆಸ್ತಾ ಇದೆ. ಕೇರಳ, ಗುಜರಾತ್, ತಮಿಳುನಾಡು ಸೇರಿದಂತೆ ಕೆಲ ರಾಜ್ಯಗಳಲ್ಲಿ ಮದ್ಯದ ಅಂಗಡಿಗಳಿಗೆ ಕಡಿವಾಣ ಹಾಕಿದ್ದಾರೆ. ಆ ರಾಜ್ಯಗಳೇನು ಬಿಕಾರಿಯಾಗಿವೆಯಾ? ಇಲ್ವಲ್ಲ, ನಮ್ಮ ರಾಜ್ಯಕ್ಕಿಂತ ಆರ್ಥಿಕವಾಗಿ ಸದೃಢವಾಗಿವೆ ಎಂದೇಳಿ ರಾಜ್ಯ ಸರ್ಕಾರದ ಈ ಧೋರಣೆಯನ್ನ ಉಗ್ರವಾಗಿ ಖಂಡಿಸಿದ್ದಾರೆ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿದ್ದರಿಂದ ಬಡತನ ನಿರ್ವಹಣೆ, ಅಕ್ರಮ ಚಟುವಟಿಕೆ ತಹಬದಿಗೆ ತರಲು ಸಾಧ್ಯವಿಲ್ಲ. ರಾಜ್ಯದಲ್ಲೇ ಬಡತನ ನಿವಾರಣೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ರಾಜ್ಯ ಮತ್ತು ಒಕ್ಕೂಟ ಸರ್ಕಾರಗಳು ಅನೇಕ ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಾ ಇದ್ರೂ ಮದ್ಯದ ಅಮಲು ಮರೆಯಾಗುತ್ತಿದೆ ಎಂದು ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ನಂತರ ಮುಖ್ಯಮಂತ್ರಿ ಹಾಗೂ ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಬರೆದ ಪ್ರತ್ಯೇಕ ಮನವಿ ಪತ್ರವನ್ನ ಲಿಂಗಸ್ಗೂರು ಅಬಕಾರಿ ಇಲಾಖೆ ಪೊಲೀಸ್ ಇನ್ಸ್ಪೆಕ್ಟರ್ ಬಸವರಾಜ್ ಮೂಲಕ ರೆಡ್ಡಿ ಸಲ್ಲಿಸಿದ್ದಾರೆ. ಅಕ್ರಮ ಮದ್ಯ ಮಾರಾಟವನ್ನ ತಡೆಯಬೇಕು ಮತ್ತು ಮದ್ಯ ನಿಷೇಧ ಜಾರಿಗೆ ತರಲು ಒತ್ತಾಯಿಸಿ ಕೆಆರ್ಎಸ್ ಪಕ್ಷ ರಾಜ್ಯಾದ್ಯಂತ ಜಾಗೃತಿಯಾಗಿ ಕಾಲ್ನಡಿಗೆಯೊಂದಿಗೆ ಸಭೆಯನ್ನ ಮಾಡುತ್ತಿದೆ.
ಬೆಂಬಲಿಸಿ ಎಂದು ನೆರೆದ ಜನತೆಗೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರೀಯ ಪಕ್ಷದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷ ಆಶಾ ವೀರೇಶ್, ರಾಜ್ಯ ಎಸ್ಸಿ ಎಸ್ಟಿ ಕಾರ್ಯದರ್ಶಿ ಬಸವಪ್ರಭು, ಮಹಿಳಾ ರಾಜ್ಯ ಕಾರ್ಯದರ್ಶಿ ಶಕುಂತಲಾ ಏಳಿಗೇರ, ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ದಾವಣ್ಣ ಪುಲದಿನ್ನಿ, ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ನಿರುಪದ ಕೆ ಗೋಮರ್ಸೆ, ಜಿಲ್ಲಾಧ್ಯಕ್ಷ ಕಂದೂರು ರಾಘವೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಪೋಳ, ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಗಂಗಪ್ಪ ಕುಬೇರ, ಮಹೇಶ್ ಸಂಕಣ್ಣನವರ್, ಲಿಂಗಸುಗೂರು ಅಬಕಾರಿ ಇನ್ಸ್ಪೆಕ್ಟರ್ ಬಸವರಾಜ ಹಟ್ಟಿ, ಠಾಣೆ ಪಿಎಸ್ಐ ಧರ್ಮಣ್ಣ ಇತರರು ಹಾಜರಿದ್ದರು. Bureau report Mallikarjun Turvihal, NKS TV 4 Lingasugur.
ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇಲ್ಲ ಇಲ್ಲ ಇಲ್ಲ. ಕೂಡಲ ಸಂಗಮ ದೇವ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟರೇ,
ಜೈ! ಜೈ! ಪವಿತ್ರ ರಾಜ ಕಂಪ್ಯೂಟರ್ ತಲೆಗೆ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಸಾರಾಯಿ ಬೇಡ, ಬೀರು ಬೇಡ, ಜಾರಿ ಮಾಡಿ, ಜಾರಿ ಮಾಡಿ,
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ. ಜೈ! ಜೈ! ಶಿಕ್ಷಣ ಬೇಕು, ನೀರು ಬೇಕು, ಮದ್ಯ ನಿಷೇಧ ಜಾರಿ ಮಾಡಿ,
ತಡೆಗಟ್ಟಿ, ತಡೆಗಟ್ಟಿ, ಮದ್ಯ ನಿಷೇಧ ಜಾರಿ ಮಾಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಮದ್ಯ ನಿಷೇಧ ಜಾರಿ ಮಾಡದ ಭ್ರಷ್ಟ ಜೆಸಿಬಿ ಪಕ್ಷಗಳಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಸಮಾಜ ಘಾತಕರಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಕಳ್ಳ ಖದೀಮರಿಗೆ, ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ಕೊಡುವ ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ಮಾತೆಗೆ, ಕನ್ನಡಾಂಬೆಗೆ, ಸಿರಿಗನ್ನಡಂ ಗೆಲ್ಗೆ,
ಧಿಕ್ಕಾರ, ಧಿಕ್ಕಾರ, ಜೈ! ಸಿರಿಗನ್ನಡಂ ಬಾಳ್ಗೆ.
ಆ ಯೋಜನೆ ಈ ಯೋಜನೆ ಅಂತಂದ್ರೂ ಹಳ್ಳಿ ಜನರ ಬಡತನ ನಿವಾರಣೆ ಆಗಿಲ್ಲ. ಯಾಕೆಂದ್ರೆ ಬಡವರು ಇವತ್ತು ಹೆಚ್ಚು ಕುಡಿತಿರೋದು. ಎಲ್ರಿಗಿಂತ ಜಾಸ್ತಿ ಬಡವರು ಕುಡಿಯೋದು ಯಾಕೆ? ಅದರಲ್ಲೂ ಶ್ರೀಮಂತರು ಕುಡಿದ್ರು ಶ್ರೀಮಂತರು ಕೆಡೋದಿಲ್ಲ, ಬಡವರು ಯಾಕೆ ಕೆಡ್ತಾರೆ? ಒಬ್ಬ ಬಡವ 300 ಎಷ್ಟಪ್ಪ ಇಲ್ಲಿ ಕೂಲಿ ಒಂದ್ ದಿವ್ಸಕ್ಕೆ ಗಂಡಾಳಿಗೆ? 300 400?
ಗಂಡಾಳ್ಗೆ 500, ಹೆಣ್ಣಾಳ್ಗೆ 300.
ಅವ್ನ್ ಗಂಡಾಳು 500 ಕುಡ್ಕೊಂಡು ಅದ್ರಲ್ಲೂ 200 300 ಕುಡಿದ್ರೆ ಅವನು ಆವತ್ತು ಮಾರನೇ ದಿವಸ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಅದ್ರ ಮಾರನೇ ದಿವಸನೂ ಕೆಲ್ಸಕ್ಕೆ ಹೋಗೋದಿಕ್ಕಾಗೋದಿಲ್ಲ. ಕುಡಿದಿದ್ದು 2 ದಿವಸಕ್ಕೆ ಖಾಲಿ ಆಯ್ತು, ದುಡಿದಿದ್ದು 2 ದಿವಸಕ್ಕೆ ಖಾಲಿ ಆಯ್ತು. ಮನೆಗೇನ್ ಕೊಟ್ಟ?
ಚಿಪ್ಪು ಚೆಂಬು ಕೊಟ್ಟ. ಮನೆಗಳು ಇವತ್ತು ಈ ಭಾಗದಲ್ಲಿ ಬಡವರ ಮನೆಗಳು ನಡೀತಿರೋದೇ ಯಾರಿಂದ? ಹೆಣ್ಮಕ್ಳಿಂದ, ಮಹಿಳೆಯರಿಂದ. ಅವ್ರು ದುಡಿದು ನರೇಗಾದಲ್ಲೋ ಬ್ಲಾಕ್ ಅಂತ ಅವರು ಮಾಡ್ಕೊಂಡಿರುವಂತ ಅನೇಕ ಇದರಲ್ಲಿ ನರೇಗಾದಲ್ಲಿ ಕೆಲಸ ಕೊಡಿಸಿ ಅವರೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ. ನರೇಗಾದಲ್ಲೋ ಅಥವಾ ಹೊಲದಲ್ಲೋ ಇನ್ಯಾರ್ದೋ ಜಮೀನಲ್ಲೋ ಕೂಲಿ ಮಾಡ್ಕೊಂಡು ಮನೆ ನಡೆಸ್ತಾ ಇದ್ದಾರೆ. ಯಾರ ಮನೆ ಹಾಳಾಗ್ತಿದ್ಯೋ ಆ ಮನೆ ಗಂಡಸರು ಹೋಗಿ ತಾವು ದುಡಿದುದನ್ನೆಲ್ಲ ಶ್ರೀಮಂತರಿಗೆ ಕೊಟ್ಟು, ಬಾರ್ನವರಿಗೆ ಕೊಟ್ಟು ಅವ್ರನ್ನ ಶ್ರೀಮಂತರು ಮಾಡ್ತಾ ಇದ್ದಾರೆ, ಇವರು ಬಿಕಾರಿಗಳಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಅಪರೂಪಕ್ಕಾದ್ರೂ ಗುರುಗುಂಟದಲ್ಲೋ ಅಥವಾ ಲಿಂಗಸೂಗೂರಲ್ಲೋ ಇದ್ರೆ ಈ ಮಧ್ಯದಲ್ಲಿ ಯಾವ್ದೋ ಒಂದೂರು ಅಮರೇಶ್ವರ ಕ್ರಾಸು ಈ ಭಾಗದಲ್ಲಿ ಬರೋರು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಆ ಭಾಗದ ಜನರು. ಯಾಕಂದ್ರೆ ಅಲ್ಲಿ ಹೋಗ್ಬೇಕು, 5-6 ಕಿಲೋಮೀಟರ್ ಹೋಗ್ಬೇಕು, ಕುಡಿದ ಮೇಲೆ ರಸ್ತೆಯಲ್ಲಿ ಬಿದ್ದು ಸತ್ರೆ ಯಾರು ನೋಡೋರಿರೋದಿಲ್ಲ, ಬೈಕ್ ಆದ್ರೂ
ಬಳಸುವುದಿಲ್ಲ. ಮತ್ತು ನನ್ನ ಕುಟುಂಬದಲ್ಲಿರುವ ಇತರ ಸದಸ್ಯರು, ಬಂಧು ಮಿತ್ರರು ಈ ಮಾದಕ ವಸ್ತುಗಳಿಗೆ, ಮದ್ಯವ್ಯಸನಕ್ಕೆ ದಾಸರಾಗಿದ್ದರೆ ಅವರನ್ನು ಪ್ರೀತಿಸಿ, ಒಲಿಸಿ, ಕಾಡಿಸಿ, ಪೀಡಿಸಿ, ಒತ್ತಾಯಿಸಿ ಈ ದುಶ್ಚಟಗಳಿಂದ ದೂರ ಮಾಡಲು ನನ್ನ ಕಾಯ ವಾಚ ಮನಸ ಪ್ರಯತ್ನಿಸುತ್ತೇನೆ ಎಂದು ಮತ್ತೊಮ್ಮೆ ಅಮರೇಶ್ವರನಲ್ಲಿ ಪ್ರಮಾಣ ಮಾಡಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಸಂತು. ಭ್ರಷ್ಟರೇ,
ಬಂಡವಾಳ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಸಾರಾಯಿ ಮುಕ್ತ ಕರ್ನಾಟಕ,
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ,
ಮದ್ಯ ಮುಕ್ತ ಕರ್ನಾಟಕ.
ನಿರ್ಮಿಸೋಣ.